ಬರ್ದಿ 400, ಸಾರಿ, 4500.
4500.
ಹಚ್ಕೋ ಸ್ವಲ್ಪ. ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಿಗ್ಗೆ ಟೈಮ್ ಇದ್ರೆ 5:30 ಆಗೈತೆ ನೋಡ್ರಿ. ನಾನು ಎದ್ದು ಮುಖ ತಕ್ಕೊಂಡು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನೀರು ಬಿಸಿ ಮಾಡಕ್ಕೆ ಇಡಾಕಂತೀನಿ ನೋಡ್ರಿ. ನೀರು ಬಿಸಿ ಮಾಡಿಕೊಂಡು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಯೋಗ ಮಾಡ್ಬೇಕಂತ ನೀರು ಬಿಸಿ ಮಾಡಿ ನಮ್ಮ ಮನೆಯವ್ರಿಗೊಂದು ಗ್ಲಾಸ್ ನನಗೊಂದು ಗ್ಲಾಸ್ ರೆಡಿ ಮಾಡಿ ಇಟ್ಟಿದ್ದೀರ. ಅವ್ರು ಇನ್ನೂ ಎದ್ದಿದ್ದಿಲ್ಲ, ಆದ್ರೆ ಮುಚ್ಚಿಟ್ಬಿಟ್ರೆ ಆಯಿತು. ಮತ್ತು ನಾನು ಯೋಗ ಮಾಡೋ ಮುಂದಾಗ ಎದ್ದು ಬಿಡ್ತಾರಲ್ಲ, ಹಾಗಾಗಿ ಮುಚ್ಚಿಟ್ರೆ ಎದ್ಬಿಟ್ಟು ಕುಡಿತಾರಂತೆ. ಅವರಿಗೆ ಒಂದು ಗ್ಲಾಸ್ ಹಾಕಿದ್ದೆ. ಮನೂ ಎದ್ದು ಮಮ್ಮಿ ನಂಗೊಂದು ಗ್ಲಾಸ ಬಿಸಿನೀರು ಕೊಡ್ರಿ ಅಂತಂದ. ಹಾಗಾಗಿ ಮತ್ತೊಂದು ಗ್ಲಾಸ ಬಿಸಿನೀರನ್ನು ನೀರು ಕಾಸಕ್ಕೆ ಇಡಾಕಂತೀನಿ ನೋಡ್ರಿ. ಅಂದ್ರೆ ಅವ ಅರಿಶಿನ ಹಾಕಿದ್ದು ಕುಡಿಯಂಗಿಲ್ಲ ರೀ, ಅದಕ್ಕಾಗಿಯೇ ಮತ್ತೆ ಬೇರೆ ಕಾಸಕ್ಕೆ ಇಡಬೇಕಾಯಿತು. ಈಗ ಹೊರಗಡೆ ಇವು ನೋಡ್ರಿ ಎಷ್ಟು ಮಸ್ತಾಗಿ ಕಾಣಕತ್ತೈತಿ. ಅಂದ್ರೆ ಹೊರಗಡೆ ಈ ಟೈಮ್ದಾಗ ವಾಕಿಂಗ್ ಹೋಗ್ಬಿಟ್ರೆ ಮಸ್ತ್ ಆಗುತ್ತೆ ರೀ. ಆದರೆ ಒಬ್ಬರೇ ಇದ್ದಾಗ ಹೋಗಾಕ ವಲ್ಲಂತ ಅನ್ಸುತ್ತೆ. ಹೊರಗಡೆ ತಂಪು ಗಾಳಿ ಬೀಸ್ತಾ ಇರ್ತೈತಿ. ಅಂದರೆ ಬ್ಯಾಸ್ಗ್ಯಾಗಂತೂ ಎದ್ದ ಕೂಡಲೇ ಹೊರಗಡೆ ಹೋಗ್ಬೇಕಂತ ಅನ್ಸುತ್ತೆ. ಯಾಕಂದ್ರೆ ಫ್ಯಾನ್ ಗಾಳಿ ತಿಂದ್ಬಿಟ್ಟು ಮೈಯೆಲ್ಲ ನೋವು ಬರ್ತೈತಿ. ಹಾಗಾಗಿ ಹೊರಗಡೆ ಗಾಳಿ ಮಸ್ತ್ ಅನ್ಸುತ್ತೆ ರೀ. ಆದ್ರೆ ಹೊರಗಡೆ ಹೋಗಾಕ ಸ್ವಲ್ಪ ಭಯ ಅಂತ ಅನ್ಸುತ್ತೆ ಒಬ್ಬಾಕಿಗೆ. ಅದಕ್ಕಾಗಿ ಇಲ್ಲೇ ಮನ್ಯಾಗನ ಸ್ವಲ್ಪ ಯೋಗ ಮಾಡಿದ್ದು. ಯೋಗ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಪಕ್ಷಿಗಳಿಗೆ ಕಾಳು ಬೇಕಾಗಿದ್ದು ರೀ. ಅಂದರೆ ಈ ಸಲ ಅಂತೂ ಸೊಸೈಟಿ ಒಳಗೆ ಅಕ್ಕಿ ಕೊಟ್ಟಿಲ್ಲ ರೀ. ಹಾಗಾಗಿ ಖಾಲಿ ಆಗ್ಯಾವ ಅಂತ ಹೇಳಿದ್ರು ಹೋದ ಕೂಡಲೇ, ಅಂದ್ರೆ ತರಾಕೆ ಹೋದಾಗ. ಈಗ ಒಂದು ತಿಂಗಳಾಯಿತು ಇದು ಸಜ್ಜಿನ ಹಾಕಾಕತ್ತಿದ್ದು ಗುಬ್ಬಿಗಳಿಗೆ ರೀ. ಅದನ್ನ ಸಜ್ಜಿ ತೊಗೋಬೇಕಂತೇಳಿ ಬಂದಿದ್ದೆ. ಒಮ್ಮೆ ಸಡನ್ನಾಗಿ ಹಲ್ಲಿ ಬಂದುಬಿಡ್ತು. ಅಂದರೆ ಈ ಭಯ ಬಂದ್ಬಿಡ್ತೈತೆ ಒಮ್ಮೆ ರೀ. ಅದು ಕರಿ ಹಲ್ಲಿ ಐತಿ, ಹೀಗಾಗಿ ಸ್ವಲ್ಪ ಭಯ ಅಂತ ಅನ್ನಿಸ್ತು. ಮತ್ತು ಆ ಕಡೆ ಹೋಯ್ತದು. ಆ ಕಡೆ ಅದನ್ನ ಓಡಿಸ್ಬಿಟ್ಟು ಮತ್ತೆ ಸಜ್ಜಿ ತೆಗ್ಯಾಕಂತೀನಿ ನೋಡ್ರಿ. ಅಂದ್ರೆ ಅವನ್ನ ಅಕ್ಕಿ ಅಥವಾ ಸಜ್ಜಿ ಹಾಕಿಬಿಟ್ರೆ ಗುಬ್ಬಿಗಳಿಗೆ ಇಷ್ಟ ಆಗುತ್ತೆ. ಅಂದ್ರೆ ಜೋಳ ಮತ್ತು ಸ್ವಲ್ಪ ದಪ್ಪಾಗಿರೋ ಕಾಳುಗಳು ಹಾಕಿಬಿಟ್ರೆ ಅವು ಅಷ್ಟು ಇಷ್ಟಪಟ್ಟು ತಿನ್ನಂಗಿಲ್ಲ ರೀ. ಅಂದ್ರೆ ತಿನ್ನೋಕೆ ಆಗಂಗಿಲ್ಲ, ದೊಡ್ಡ ಸೈಜ್ ಆಗುತ್ತಲ್ಲ, ಅದಕ್ಕಾಗಿ ಸಜ್ಜಿ ಹೆಂಗಾದರೂ ಅದಾವಂತೇಳಿ ಇವನ್ನ ಹಾಕಾಕತ್ತಿದ್ದು. ಅಂದ್ರೆ ನಾವು ಮನುಷ್ಯರನ್ನ ಸ್ವಲ್ಪ ಪ್ರಾಣಿ ಪಕ್ಷಿಗಳಿಗೆ ಕೇರ್ ಮಾಡ್ಬೇಕಲ್ರಿ. ಈ ಬ್ಯಾಸ್ಗ್ಯಾಗಂತೂ ಎಲ್ಲಿ ಅವಕ್ಕೆ ಏನೂ ತಿನ್ನಕ್ಕೆ ಸಿಗಂಗಿಲ್ಲ. ಈಗಂತೂ ಕಾಳು ಹಾಕಿಬಿಟ್ಟು ಬಾ ಅಂದ್ಕೂಡ್ಲೆ ನಮ್ಗೆ ಭಯ ಪಡಂಗಿಲ್ಲ ರೀ. ಅಷ್ಟು ಹಚ್ಕೊಂಡ್ಬಿಟ್ಟಂಗೆ ಆಗಿಬಿಟ್ಟಿರ್ತಾವೆ. ಅಂದ್ರೆ ಒಮ್ಮೆ ಫಸ್ಟ್ ಟೈಮ್ ಹಾಕಿದಾಗ ಬರ್ತಿದ್ದಿಲ್ಲ. ಇತ್ತೀಚೆಗೆ ಕಾಳು ಹಾಕಿಬಿಟ್ಟು ಬಾ ಬಾ ಅಂದ್ಕೂಡ್ಲೆ ಬಂದುಬಿಟ್ಟು ತಿಂತಾವು. ಅದು ನೋಡಾಕೂ ಖುಷಿ ಆಗುತ್ತೆ ನಮಗೂ. ಒಂದು ಏನಂತಾರೆ, ಒಳ್ಳೆ ಕೆಲಸ ಮಾಡ್ದಂಗೂ ಆಗುತ್ತಲ್ರಿ. ಅಂದ್ರೆ ಒಳ್ಳೆ ಕೆಲಸಕ್ಕಿಂತ ನಮ್ಮ ಕರ್ತವ್ಯ ಅನ್ನೋದು ಮನುಷ್ಯ ಆಗಿ ಪ್ರಾಣಿ ಪಕ್ಷಿಗಳನ್ನ ಅರ್ಥ ಮಾಡ್ಕೊಳ್ಳೋದು ಮತ್ತು ಅವಕ್ಕೆ ಹೊಟ್ಟೆಗೆ ಹಾಕೋದಲ್ರಿ. ಮನುಷ್ಯ ಆದ್ರೆ ಕೇಳಿಬಿಟ್ಟು ತಿಂತಾನು, ಆದ್ರೆ ಪ್ರಾಣಿ ಪಕ್ಷಿಗಳ ಅವನ್ನ ಯಾರೂ ಅಂದರೆ ಯಾರಿಗೂ ಕೇಳಕ್ಕೆ ಹೋಗಂಗಿಲ್ಲ, ಹಸಿದ್ರೂ ಹಂಗೆ ಕೂಡ್ತಾವಲ್ಲ. ಹಾಗಾಗಿ ಅದನ್ನ ಸ್ವಲ್ಪ ಜೋಳದ ಚೀಲನ ಕೆಳಗೆ ಇಳಿಸ್ಕೊಂಡ್ಬಿಟ್ಟಿದ್ದೆ, ಮ್ಯಾಲಲ್ಲಿ ಎತ್ತಿಡೋಕ್ಕಾಗಲ್ಲಾಗಿತ್ತು. ಮತ್ತು ನಮ್ಮ ಮನೆಯವ್ರು ಹೆಲ್ಪ್ ಮಾಡಿದ್ರು. ಈ ವರ್ಷ ಅಂತೂ ಜೋಳ ತೊಗೊಳಕ್ಕೆ ಹೋಗಂಗಿಲ್ಲ ನೋಡ್ರಿ, ಅಷ್ಟು ಅದ ಒಂದು ವರ್ಷಕ್ಕೆ ಆಗಷ್ಟು ಸುಮ್ಮನೆ ತೊಗೊಂಡ್ಬಿಟ್ಟು ಏನು ಮಾಡೋದು. ಗೋಧಿ ಮಾತ್ರ ತೊಗೋಬೇಕಾಗೈತಿ, ಅಂದರೆ ಇವಾಗ ರಾಶಿ ಹಾಕತ್ತವ್ರಿ, ಇನ್ನು ಗೋಧಿ ತರಿಸ್ಬೇಕು. ಪಕ್ಷಿಗಳಿಗೂ ಕಾಳು ಹಾಕ್ತೆ ನೋಡ್ರಿ, ಎಷ್ಟು ಮಸ್ತಾಗಿ ಬಂದು ತಿಂತಾವು. ಅದನ್ನ ಸೌಂಡ್ ಕೇಳಾಕನ ಒಂಥರ ಖುಷಿ ಅಂತ ಅನ್ಸುತ್ತೆ ನನಗೆ. ಕಾಳು ಹಾಕಿ ಬಂದು ನಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ರಂಗೋಲಿ ಎಲ್ಲ ಹಾಕಿ ಈಗ ಜಳಕ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಬೇಕಿನ್ನು. ಬೆಳಗ್ಗೆ ಆದರೆ ಸಾಕು ನಾಷ್ಟಕ್ಕೆ ಏನು ಮಾಡಬೇಕಪ್ಪ ಅಂತೇಳಿ ತಲೆ ಬಿಸಿ ಆಗ್ಬಿಡ್ತೈತಿ. ಅಂದ್ರೆ ಉಪ್ಪಿಟ್ಟು ಮಾಡಲೋ, ಅವಲಕ್ಕಿ ಮಾಡಲೋ, ಚಪಾತಿ ಮಾಡಲೋ, ಏನು ಮಾಡಲಿ ಅಂತೇಳಿ ಅನ್ಕೊಂತನೇ ಒಂದು ಯಾವುದೋ ಒಂದು ರೆಡಿ ಮಾಡಿಬಿಡ್ತೀವಿ. ಅಂದರೆ ನಾನಂತೂ ಹಂಗೆ ಮಾಡ್ತೀನಿ ನೋಡಿರಿ, ಎಲ್ಲರಿಗೆ ಕೇಳ್ತೀನಿ ಮತ್ತು ಯಾವುದು ಈಜಿ ಆಗುತ್ತೋ ಅದನ್ನ ಮಾಡಿಬಿಡ್ತೀನಿ. ಈಗ ಮನು ಇದ್ರೆ ಉಪ್ಪಿಟ್ಟು ಮಾಡಿ ಮಮ್ಮಿ ಹೊಟ್ಟೆನೂ ತುಂಬುತ್ತಂತೆ ಅಂದ, ಹಾಗಾಗಿ ಉಪ್ಪಿಟ್ಟು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಈ ರೀತಿ ಉಪ್ಪಿಟ್ಟು ಮಾಡಿಬಿಟ್ರೆ ಈ ಒಂದು 10 ನಿಮಿಷ ಒಳಗಡೆ ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ. ಅಂದರೆ ಒಂದು ಕಡೆ ರವೆ ಹುರಿದು ಒಂದು ಕಡೆ ನೀರನ್ನು ಬಿಸಿ ಮಾಡೋಕೆ ಇಡೋದು, ರವೆ ಹುರ್ಕೊಂತನ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಒಂದು 10 ನಿಮಿಷ ಒಳಗಡೆ ಪಟ್ಟಂತ ಉಪ್ಪಿಟ್ಟು ರೆಡಿ ಆಗುತ್ತೆ. ಈಗ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಲೆಕ್ಕ ಮಾಡಾಕಂತೀವಿ ನೋಡಿರಿ. ಇವತ್ತು ಒಂದಲ್ಲ ತಾರೀಕು, ಹಾಗಾಗಿ ಮನು ನಾನು ಕೂಡಿ ಲೆಕ್ಕ ಮಾಡಾಕತ್ತೀವಿ. ಅಂದ್ರೆ ಮಕ್ಕಳಿಗೆ ಗೊತ್ತಾಗ್ತೈತಲ್ರಿ ಎಷ್ಟು ಖರ್ಚಾಗೈತಿ ಮತ್ತು ನಮ್ಮ ಮನೆಗೆ ಎಷ್ಟು ಅಮೌಂಟ್ ಬೇಕಾಗ್ತೈತಿ ಅಂತೇಳಿ. ಅದಕ್ಕಾಗಿನೇ ಅವ್ರನ್ನೂ ಕರ್ಕೊಂಡ್ಬಿಟ್ಟು ಲೆಕ್ಕ ಮಾಡ್ತಾಯಿದ್ರೆ ಅವರಿಗೆ ಅರ್ಥ ಆಗುತ್ತೆ. ಅಂದ್ರೆ ನಮ್ಮ ಹತ್ರ ರೊಕ್ಕ ಇಲ್ಲ, ಅಷ್ಟು ಬೇಕು ಇಷ್ಟು ಬೇಕು ಅಂತೇಳಿ ಮಕ್ಕಳು ಕೇಳಂಗಿಲ್ಲ. ಅಂದರೆ ಇಷ್ಟು ನಮ್ಮ ಬಜೆಟ್ ಐತಿ, ನಾವು ಇಷ್ಟು ಖರ್ಚು ಮಾಡ್ಬೇಕಂದು ಅವರಿಗೆ ಗೊತ್ತಾಗ್ತೈತಿ. ಅಂದ್ರೆ ನಮ್ಮ ಕರ್ತವ್ಯ ಅನ್ನೋದು ಈಗಿಂದನೇ ಕಲಿಸ್ತಾ ಹೋದಾಗ ಮುಂದೆ ಅವರಿಗೆ ಹೆಲ್ಪ್ ಆಗುತ್ತಂತ ನನ್ನ ಅಭಿಪ್ರಾಯ ರೀ. ನಿಮಗೇನು ಅನಿಸುತ್ತೆ ಈ ವಿಚಾರದ ಬಗ್ಗೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿರಿ. ನನಗಂತೂ ಈ ರೀತಿ ಅನಿಸುತ್ತೆ ನೋಡಿರಿ. ಮಕ್ಕಳು ಯಾವಾಗ ದೊಡ್ಡವರಾಗಕ್ಕೆ ಸ್ಟಾರ್ಟ್ ಆಗ್ತಾರಲ್ಲ, ಅವಾಗ ನಮ್ಮ ಜೀವನದೊಳಗೆ ಏನು ನಡೆಯಾಕತ್ತೈತಿ ಅಂದ್ರೆ ಅಮೌಂಟ್ದಾಗಲಿ ಮತ್ತು ಸಂಬಂಧಗಳ ಬಗ್ಗೆ ಆಗಲಿ ಎಲ್ಲನೂ ಅರ್ಥ ಮಾಡಿಸ್ಬಿಟ್ರೆ ಅವರಿಗೆ ಅರ್ಥ ಆಗುತ್ತೆ. ನಾವು ಏನು ಹೇಳಿಕಿಲ್ಲ ಅಂದ್ರೆ ಅವ್ರು ಏನು ಕೇಳ್ತಾ ಅರ್ಥ ಅದನ್ನ ಕೊಡ್ತಾ ಹೋದಾಗ ಅವ್ರಿಗೇನು ಅಷ್ಟು ಅದ್ರ ಯಾವುದೇ ವ್ಯಾಲ್ಯೂ ಗೊತ್ತಾಗಂಗಿಲ್ಲ ರೀ. ಹಾಗಾಗಿ ನಾನಂತೂ ಈ ರೀತಿ ಮಾಡ್ತೀನಿ. ಫಸ್ಟ್ನೇ ಹಿಡ್ಕೊಂಡು ಅಷ್ಟೇ ರೀ, ಸಣ್ಣವರಿದ್ದಾಗೂ ಅಷ್ಟೇ ರೊಕ್ಕ ಐತೆ ಅಂಥೇಳಿ ಜಾಸ್ತಿ ತೋರಿಸ್ಬಿಟ್ಟು ಎಲ್ಲನೂ ಕೊಟ್ಟು ಆಮೇಲೆ ಹಿಂದಿಗಡೆ ಮಕ್ಳು ಹಾಳಾದ್ರು ಅಂತ ಅನ್ನೋಕ್ಕಿಂತ ನಮ್ಮ ಜೀವನ ಹಿಂಗೈತಿ, ನಾವು ಇಷ್ಟು ಬಜೆಟ್ ಒಳಗೆ ಜೀವನ ಮಾಡ್ಬೇಕು ಅನ್ನೋದು ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಮುಂದೆ ಅವರಿಗೆ ಭಾಳ ಹೆಲ್ಪ್ ಆಗ್ತೈತ್ರಿ. ಅವರು ಯಾವ ರೀತಿ ಜೀವನ ಮಾಡಬೇಕು ಮತ್ತು ಯಾವ ರೀತಿ ನಮ್ಮ ಜೀವನಕ್ಕೆ ಎಷ್ಟಿಷ್ಟು ಅಮೌಂಟ ಬೇಕಾಗ್ತೈತೆ ಅಂತ ಗೊತ್ತಾಗುತ್ತೆ. ಈಗ ಅದನ್ನ ಎಲ್ಲ ಲೆಕ್ಕ ಮಾಡಿಬಿಟ್ಟು ಇನ್ನು ಮಧ್ಯಾಹ್ನ ಅಡ್ಗೆನೂ ಸ್ಟಾರ್ಟ್ ಮಾಡಿದೀನಿ ನೋಡಿರಿ. ಹೋದ ಸಲಕ್ಕಿಂತ ಈ ಸಲ 10,000 ಎಕ್ಸ್ಟ್ರಾ ಬಂದೈತಿ. ಯಾಕಂದರೆ 10,000 ತನೊಂದು ಫೀಸ್ ತುಂಬಿದ್ವಿ, ಹೀಗಾಗಿ 10,000 ರೂಪಾಯಿ ಎಕ್ಸ್ಟ್ರಾ ಬಂದೈತಿ ನೋಡಿರಿ ಹೋದ ತಿಂಗಳಕ್ಕಿಂತನೂ ಈ ತಿಂಗಳು. ಅಂದ್ರೆ ಒಂದೊಂದು ಸಲ ಇದಕ್ಕೆ ಜಾಸ್ತಿನೂ ಆಗುತ್ತೆ. ಇನ್ನು ಮತ್ತು ಕಾಲೇಜ್ ಸ್ಟಾರ್ಟ್ ಆದ ಕೂಡಲೇ ಮತ್ತು 10,000ಕ್ಕೆ 20,000 30,000ನೂ ಜಾಸ್ತಿ ಆಗ್ತೈತ್ರಿ. ಏನೂ ಮಾಡೋಕ್ಕಾಗಂಗಿಲ್ಲ, ಎಲ್ಲನೂ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಈಗಿದ್ರೆ ನಾನು ಅಡುಗೆ ಮಾಡಾಕ್ರಿ ಅವ್ರಿಗೆ ಪಲ್ಯ ಮತ್ತು ಹಸಿ ಟೊಮೆಟೊ ಕಾಯಿ ಚಟ್ನಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ರೊಟ್ಟಿ ಮತ್ತು ಹಸಿ ಮೆಣ್ಸಿನ್ಕಾಯಿ, ಸಾರಿ, ಹಸಿ ಟೊಮೆಟೊ ಚಟ್ನಿ ಮತ್ತು ಅವರಿಕಾಯಿ ಪಲ್ಯ ಅನ್ನ ಅಷ್ಟು ಮಾಡ್ಕೊಂಡ್ರೆ ಆಯಿತು. ಈಗ ಅವ್ರಿಕಾಯಿನೂ ಕುದಿಸಿಟ್ಟಿದ್ದೀನಿ ರೀ ಅವ್ರಿಕಾಯಿ ಪಲ್ಯ ಮಾಡೋಕೆ. ಈ ರೀತಿ ಟೊಮೆಟೊ ಕಾಯಿ ಚಟ್ನಿ ಮಾಡಿಬಿಟ್ರೆ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ತಿನ್ಬೋದು, ಭಾಳ ಮಸ್ತ್ ಆಗ್ತೈತಿ. ಆಲ್ರೆಡಿ ಒಂದು ಸಲ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ, ನೆನಪಿಲ್ಲ ರೀ, ಅಕಸ್ಮಾತ್ತಾಗಿ ಮಾಡ್ಕೊಂಡಿದ್ದೆ. ಮತ್ತು ನೀವು ನೋಡಿದ್ರೆ ಅಂದ್ರೆ ಸ್ಕಿಪ್ ಮಾಡಿಬಿಟ್ಟು ನೋಡಿರಿ. ಮತ್ತು ಯಾರೆಲ್ಲ ನೋಡಿಲ್ಲ ಒಂದು ಸಲ ನೋಡಿ ಈ ರೀತಿ ಚಟ್ನಿ ಮಾಡಿರಿ, ಭಾಳ ಮಸ್ತ್ ಆಗುತ್ತೆ. ಈಗ ನಾನು ಚಟ್ನಿ ಮಾಡೋಕೆ ಈ ಕಡೆ ಟೊಮೆಟೊನು ಕಟ್ ಮಾಡ್ಕೊಳಕತ್ತಿದ್ದೆ ಮತ್ತು ಶೇಂಗಾನು ಸ್ವಲ್ಪ ಹುರಿದು ಇಟ್ಕೊಂಡೆ ರೀ. ಮತ್ತು ಎಷ್ಟು ಬೇಕಲ್ಲ ಮೆಣಸಿನ್ಕಾಯಿ ಅಂದ್ರೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿನ ಎಣ್ಣೆ ಹಾಕ್ತೇನೆ ಹುರ್ಕೋಬೇಕು. ಎಣ್ಣೆ ಹಾಕಿಬಿಟ್ರೆ ಏನಾಗುತ್ತಲ್ರಿ, ಮೆಣಸಿನ್ಕಾಯಿ ಕಾಂಟ್ ಬಂದ್ಬಿಡ್ತೈತಿ. ಯಾವಾಗಲೂ ಮೆಣಸಿನ್ಕಾಯಿ ಹುರಿಯಂದಾಗ ಎಣ್ಣೆ ಹಾಕ್ತೇನೆ ಹಂಗೆ ಹುರ್ಕೋಬೇಕು. ಈಗ ಮೆಣಸಿನ್ಕಾಯಿ ಎಲ್ಲ ಚಲೋತ್ನಾಗ ಹುರ್ಕೊಂಡ್ಮೇಲೆ ಕಟ್ ಮಾಡಿದ್ದ ಟೊಮೆಟೊ ಹಾಕ್ಬೇಕ್ರಿ. ಕಟ್ ಮಾಡಿದ ಟೊಮೆಟೊ ಹಾಕಿಬಿಟ್ಟು ಅದು ನೀರಿನ ಅಂಶ ಹೋಗೋ ಮಟ್ಟ ಹುರ್ಕೋಬೇಕು. ನೀರಿನ ಅಂಶ ಎಲ್ಲ ಹೋದ್ಮೇಲೆ ಟೊಮೆಟೊದು ಅವಾಗ ಒಂದು 2 ಚಮಚದಷ್ಟು ಎಣ್ಣೆ ಹಾಕಿ ಮತ್ತೊಂದು 2 ನಿಮಿಷ ಹುರ್ಕೋಬೇಕು ನೋಡಿರಿ. ಅಂದರೆ ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು, ಅಷ್ಟು ತನಕನೂ ಹುರ್ಕೋಬೇಕ್ರಿ. ಈಗ ಎಣ್ಣೆ ಹಾಕಿ ಹುರ್ಕೊಂಡಿದ್ದೀನಿ. ಹಾಗಾದ್ರೆ ಈ ರೀತಿ ಎಲ್ಲನೂ ಹುರಿದವು. ಸ್ವಲ್ಪ ಇನ್ನು ಅದು ತಣ್ಣಗಾಗಬೇಕಾಗುತ್ತೆ ಚಟ್ನಿ ಮಾಡಬೇಕಾದ್ರೆ. ಅದಕ್ಕಾಗಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಬಿಟ್ಟರೆ ಆಯಿತು, ತಣ್ಣಗಾಗೋದ್ರೆ ಆಮೇಲೆ ಚಟ್ನಿ ಮಾಡ್ಕೊಳಕ್ಕೆ ಬರುತ್ತೆ. ಈ ರೀತಿ ನೀವು ಚಟ್ನಿ ಮಾಡಿ ಒಂದು 2-3 ದಿವಸನೂ ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ಟು ತಿನ್ಬೋದು. ರುಚಿನೂ ಮಸ್ತ್ ಇರುತ್ತೆ ರೀ, ಮತ್ತು ಟೇಸ್ಟ್ನೂ ಪದೇ ಪದೇ ತಿನ್ಬೇಕಂತ ಅನಿಸುತ್ತೆ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ರೀ. ಬಿಸಿ ಅನ್ನಕ್ಕಂತೂ ಈ ಚಟ್ನಿ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸೂಪರ್ ಕಾಂಬಿನೇಷನ್ ನೋಡಿರಿ. ಈಗ ಟೊಮೆಟೊ ಹುರಿದು ಇಟ್ಬಿಟ್ಟು ಅದೇ ಕಡಾಯಿಗಿನ ಅವ್ರಿಗೆ ಪಲ್ಯನೂ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟೆ. ಈಗ ಚಟ್ನಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮಿಕ್ಸರ್ ಜಾರಿಗೆ ಅದು ಹುರಿದಿಟ್ಟಿದ್ದ ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಇತ್ತಲ್ರಿ ಅದನ್ನ ಹಾಕಿದ್ದೀನಿ. ಮತ್ತು ಒಂದು ಸಣ್ಣ ಬಟ್ಲಷ್ಟು ಶೇಂಗಾ ಹಾಕಿದ್ದೀನಿ ರೀ. ಶೇಂಗಾ ಸಪ್ಪಿ ತೆಗೆದಾದರೂ ಹಾಕ್ಬೋದು, ಹಂಗನಾದರೂ ಹಾಕ್ಬೋದು. ಮತ್ತು ಇದಕ್ಕೆ ಕೊತ್ತಂಬರಿ, ಕರಿಬೇವು ನಾನು ಒಣಗಿದ್ದನ್ನು ತೊಗೊಂಡಿದ್ದೀನಿ ರೀ. ಆ್ಯಕ್ಚುಲಿ ಹಸಿದಿದ್ರೆ ಇನ್ನೂ ಟೇಸ್ಟ್ ಆಗುತ್ತಾ. ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ಒಣಗಿಸಿಟ್ಟಿರ್ತೀನಲ್ರಿ, ಅದನ್ನೇ ಹಾಕಾಕತ್ತಿದ್ದು. ಮತ್ತು 1 ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಮತ್ತು ಒಂದೆರಡು ಮೂರು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಅಂದರೆ ಟೊಮೆಟೊ ಹುಳಿ ಇರ್ತಾವಲ್ಲ, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಲೇಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಏನಂತಾರೆ ತರಿ ತರಿಯಾಗಿ ರುಬ್ಕೋಬೇಕ್ರಿ. ಮಿಕ್ಸರ್ ಆನ್ ಆಫ್ ಮಾಡ್ಕೊಂಡ್ಬಿಟ್ಟು. ಅಂದರೆ ನೀವು ಪೂರ್ತಿಯಾಗಿ ಸಣ್ಣಗೆ ರುಬ್ಬಿಟ್ರೆ ಅದು ಟೇಸ್ಟನ್ನೇ ಹೋಗ್ಬಿಡ್ತೈತಿ. ಒಬ್ಬೊಬ್ಬರಂತೂ ನೀರು ಹಾಕಿ ರುಬ್ಕೊತಾರೋ, ಅದಷ್ಟು ರುಚಿ ಬರಂಗಿಲ್ಲ ರೀ. ಈ ರೀತಿ ನೀವು ಮಾಡಿಬಿಟ್ರೆ ಅಂದ್ರೆ ಜಲ್ದಿ ಹಾಳೂ ಆಗಂಗಿಲ್ಲ ಮತ್ತು ರುಚಿ ಅಂತೂ ಮಸ್ತ್ ಇರ್ತೈತಿ ನೋಡಿರಿ. ಯಾವುದೇ ಚಟ್ನಿ ಆಗಲಿ ಭಾಳ ಸಣ್ಣಗೆ ಮಾಡೋಕೆ ಹೋಗಬಾರ್ದು. ಆ್ಯಕ್ಚುಲಿ ಇದು ಕಲಿ ಒಳಗೆ ಕುಟ್ಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ ರೀ. ನನ್ನ ಕಡೆನೂ ತರಬೇಕಾಗೈತಿ, ಅದು ಅಲ್ಲೇ ಬಿಟ್ಟು ಬಂದಿದ್ದೆಲ್ಲ. ಈ ಸಲ ಉಗಾದಿ ಟೈಮ್ದಾಗ ತೊಗೋಬೇಕಂದೈತಿ. ಇನ್ನು ಅದನ್ನ ಸ್ವಲ್ಪ ತರಿ ತರಿಯಾಗಿ ಮಿಕ್ಸರ್ ಆನ್ ಆಫ್ ಮಾಡ್ಕೊಂಡ್ಬಿಟ್ಟು ರುಬ್ಕೊಂಡಿದ್ದೀನಿ ನೋಡಿರಿ. ಈ ರೀತಿ ಆಗಬೇಕದು. ಫುಲ್ ಹಿಟ್ಟು ಥರ ಮಿಕ್ಸರ ಅಂದ್ರೆ ರುಬ್ಕೊಳಕ್ಕೆ ಹೋಗಬಾರ್ದು. ಈಗ ಮಸ್ತಿಗೆ ಚಟ್ನಿನೂ ರೆಡಿ ಆಗೈತೆ ನೋಡಿರಿ. ಇನ್ನೂ ಒಂದು ಬಟ್ಲಕ್ಕೆ ಎತ್ತಿಟ್ಬಿಟ್ಟು ರೊಟ್ಟಿ ಅಷ್ಟು ಮಾಡ್ಕೋಬೇಕು. ಮತ್ತು ಅನ್ನಕ್ಕಿಟ್ಟು ರೊಟ್ಟಿ ಅಷ್ಟು ಮಾಡ್ಕೊಂಬಿಟ್ರೆ ಮಧ್ಯಾಹ್ನ ಅಡುಗೆನೂ ರೆಡಿ ಆಗುತ್ತೆ ನೋಡಿರಿ. ಇದಕ್ಕೆ ಬೇಕಂದ್ರೆ ನೀವು ಸ್ವಲ್ಪ ಎಣ್ಣೆ ಬಿಸಿ ಮಾಡಿಬಿಟ್ಟು ಇಂಗು ಮತ್ತು ಜೀರಿಗೆ ಹಾಕಿ ಒಗ್ಗರಣೆನೂ ಹಾಕ್ಬೋದು. ನಮ್ಮ ಕಡೆ ಅಂತೂ ಯಾರೂ ಹಾಕಕ್ಕೆ ಹೋಗಂಗಿಲ್ಲ ರೀ ಒಗ್ಗರಣೆ. ಇದೇ ರೀತಿ ಕಲಿ ಒಳಗೆ ಕುಟ್ಬಿಟ್ಟು ಬಿಸಿ ರೊಟ್ಟಿ ಅಥವಾ ಬಿಸಿ ಚಪಾತಿ ಸಂಗಟ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿಂತಾರೋ, ಮಸ್ತ್ ಹತ್ತೈತಿ. ಇದೊಂದು ಚಟ್ನಿ ಇದ್ಬಿಟ್ರೆ ರೀ ಪಲ್ಯ ಆಗಲಿ ಮತ್ತು ಸಾಂಬಾರು ಆಗಲಿ ಬೇಕಂತ ಅನ್ಸಂಗಿಲ್ಲ, ಅಷ್ಟು ಮಸ್ತ್ ಹತ್ತೈತ್ರಿ. ಮೊಸರನ್ನು ಹಾಕ್ಕೊಂಡು ತಿಂದ್ರೆ ಇನ್ನೂ ಬೆಸ್ಟ್ ಹತ್ತೈತಿ. ನಮ್ಮ ಮನೆಯೊಳಗೆ ಜಾಸ್ತಿ ಮೊಸ್ರು ಹಾಕ್ಕೊಂಡೇ ತಿನ್ನೋದು. ಈಗ ಚಟ್ನಿ ರೆಡಿ ಮಾಡಿ ಇಟ್ಬಿಟ್ಟು ಅನ್ನಕ್ಕೂ ಇಡಾಕಂತೀನಿ ನೋಡಿರಿ. ಅನ್ನಕ್ಕೆ ಇಟ್ಬಿಟ್ಟು ಇನ್ನು ಸಜ್ಜಿ ರೊಟ್ಟಿ ಮಾಡ್ಬೇಕಂದೈತಿ. ಯಾಕಂದ್ರೆ ಸಜ್ಜಿ ರೊಟ್ಟಿ ಅದು ಭಾಳ ದಿವಸ ಆಯಿತು ಬೀಸ್ಕೊಂಡು ಬಂದು, ಅದು ಹಿಟ್ಟು ಹಂಗೆ ಐತ್ರಿ. ಅದಕ್ಕಾಗಿ ಈಗ ಅನ್ನಕ್ಕೆ ಇಡಾಟಿಗೆ ಈ ಕಡೆ ಹೊರಗಡೆ ನನ್ನ ಮಗಳು ಇದ್ರೆ ಅರ್ಬಿ ತೊಳ್ಯಾಕತ್ತಿದ್ಲು. ಅಂದರೆ ಇನ್ನೂ ಜಳಕ ಮಾಡಿದ್ದಿಲ್ಲ, ಅರ್ಬಿ ತೊಳೆದು ಜಳಕ ಮಾಡ್ತೀನಿ ಮಮ್ಮಿ ಅಂತಂದ್ಲು. ಆಗಾರಿ ಯಾವ ರೀತಿ ಫುಲ್ ಟೆನ್ಷನ್ ಕೊಟ್ಬಿಟ್ಲು ಮಮ್ಮಿ ಮಮ್ಮಿ ಅಂತ. ನಾನು ಓಡ್ಕೊತ ಬಂದೆ, ಏನಾಯ್ತು ಏನಾಯ್ತು ಅಂದ್ಕೂಡಲೇ ಇಲ್ಲಿ ಹೊರಗಡೆ ಅರ್ಬಿ ಒಳಗೆ ಚೋಳು ಬಂದೈತ್ರಿ. ಇದು ಎರಡನೇ ಸಲ ಈ ರೀತಿ ಆಕತ್ತಿದ್ದು. ಅಂದ್ರೆ ಸಣ್ಣದೈತ್ರಿ, ಅಷ್ಟೇನೇನು ದೊಡ್ಡದಿಲ್ಲ. ಆದ್ರೂ ಕಡ್ದು ಬಿಟ್ರೆ ವಿಷ ಇರ್ತೈತ್ರಿ, ಅದನ್ನ ಭಾಳ ತ್ರಾಸು ಕೊಡ್ತೈತಿ. ಅದನ್ನೇ ಭಯ ಪಡಾಕತ್ತಿದ್ಲು, ಏನೂ ಆಗಲ್ಲ ಅಂತ ಅಂದೆ ನಾನು. ಆದರೂ ನನಗೂ ಭಯ ಇರ್ತೈತಿ. ಹಾಗಾಗಿ ಇಬ್ಬರು ಹಂಚ್ಕೊತ ಕುಂತಿದ್ವಿ. ಮನು ಇದ್ರೆ ಬಂದುಬಿಟ್ಟು ಅದನ್ನೆಲ್ಲ ಹೊರಗೆ ಹಾಕಾಕಂತ ನೋಡ್ರಿ. ಅಂದ್ರೆ ನಮ್ಮ ಮನೆಯೊಳಗೆ ಯಾವುದೇ ಚೋಳ ಆಗಲಿ ಏನೇ ಬಂದುಬಿಟ್ರು ಹೊಡ್ಯಾಕೆ ಹೋಗಂಗಿಲ್ಲ ರೀ. ನಮ್ಮ ಮನೆಯವರು ಹಂಗೆ ಅದನ್ನ ಒಂದು ಮರದೊಳಗೆ ತೊಗೊಂಡ್ಬಿಟ್ಟು ದೂರ ಒಯ್ದು ಒಗೀತಾರು. ಅಂದ್ರೆ ಹೊಡಿಬಾರ್ದಂತ ಅಂತಾರು. ನಾನಾಗಿದ್ರೆ ಹೊಡೆದು ಬಿಡ್ತೀನಿ ರೀ, ಯಾಕಂದ್ರೆ ನನಗಷ್ಟು ಧೈರ್ಯ ಇಲ್ಲ ಅದನ್ನ ಹೊರಗೆ ತೊಗೊಂಡು ಒಗೆಯಷ್ಟು. ಹಾಗಾಗಿ ಮನುಗನ ಕರೆದಿದ್ದು. ಮನು ಇದ್ರೆ ಫುಲ್ ಡೀಪಾಗಿ ನಿದ್ದೆ ಮಾಡಾಕತ್ತಿದ್ದೆ. ನಾವು ಸೌಂಡ್ ಮಾಡೋದು ನೋಡಿ ಬಂದು ತೆಗಿತೀನಿ ಸರಿ ಮಮ್ಮಿ ಅಂತ ತೆಗೆದ್ಬಿಟ್ಟು ಹೊರಗೆ ಹಾಕಕ್ಕಂತ ನೋಡ್ರಿ. ಅದು ನೀರೊಳಗೆ ಹೋಗ್ಬಿಟ್ಟಿತ್ತು, ಎಲ್ಲಿ ಬರಲಾಗಿತ್ತು. ಮತ್ತು ನೀರೆಲ್ಲ ಚೆಲ್ಲಿ ಅದು ಕಸ ತುಂಬು ಮರದೊಳಗೆ ಹಾಕಿ ಆ ಕಡೆ ದೂರ ಒಯ್ದು ಹಾಕಿ ಬಂದ ನೋಡ್ರಿ. ಅಂದ್ರೆ ನಾವು ಎಷ್ಟೇ ದಾಡ್ಸಿ ದೊಡ್ಡೋರು ಇದ್ದಿರ್ಬೇಕು ಮನುಷ್ಯರಾದ್ರೆ, ಸಣ್ಣ ಸಣ್ಣ ಜೀವಿಗಳಿಗೆ ಅನಿಸ್ತೀವಲ್ರಿ, ಹಾಗೆ ಅನ್ಸುತ್ತೆ ಒಂದೊಂದು ಸಲ. ಆದ್ರೆ ಭಯ ಪಟ್ಬಿಟ್ರೆ ಇನ್ನಷ್ಟು ಭಯ ಆಗುತ್ತೆ, ಅಂಜಾಕೆ ಹೋಗ್ಬಾರ್ದು. ಅದನ್ನೇ ಹೇಳಾಕತ್ತಿದ್ದೆ ತನುಗ. ನನಗೂ ಫಸ್ಟೆಲ್ಲ ಭಾಳ ಭಯ ಆಗ್ತಿತ್ತು, ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ರಿ. ಅಂದ್ರೆ ಏನಾರ ಬಂದುಬಿಟ್ರೆ ಆ ಕಡೆ ಹೋಗತ್ತಿತ್ತಲ್ಲ, ಅಷ್ಟು ಭಯ ಪಡ್ತಿದ್ದೆ. ಎಲ್ಲ ಮಕ್ಳು ಆದಮೇಲೆ ಮಕ್ಕಳ ಸಲಿಂದ ಸ್ವಲ್ಪ ಧೈರ್ಯ ಮಾಡಿಕೊಂಡು ಅದನ್ನ ಹೊರಗೆ ಹಾಕೋದು ಮತ್ತು ಹೊಡೆಯೋದು ಎಲ್ಲ ಮಾಡ್ತಿದ್ದೆ. ಈಗ ಮನು ಇದ್ರೆ ಹೊರಗೆ ಹಾಕಿ ಬಂದು ಕುಂತಿದ್ದಾರೆ. ನಾನಿದ್ರೆ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಸಜ್ಜಿ ರೊಟ್ಟಿ ಭಾಳ ದಿವಸ ಐತಲ್ಲ, ಅಂದ್ರೆ ಸಜ್ಜಿ ಹಿಟ್ಟು ಬೀಸಿ ಭಾಳ ದಿವಸ ಆಯಿತು. ಅಂದ್ರೆ ಸಂಕ್ರಾಂತಿ ಟೈಮ್ದಾಗ ಬೀಸಿದ್ದು ಅದನ್ನ ಇನ್ನು ಮಾಡಿಬಿಟ್ಟು ಖಾಲಿ ಮಾಡ್ಬೇಕ್ರಿ. ಮತ್ತು ಭಾಳ ದಿವಸ ಆದ ಕೂಡಲೇ ಜಿಗಿ ಎಲ್ಲ ಹೋಗ್ಬಿಡ್ತೈತಿ. ಅದಕ್ಕಾಗಿ ಸ್ವಲ್ಪ ಜಾಸ್ತಿನೇ ಜಿಗಿ ಹಾಕಿಬಿಟ್ಟು ಅಂದ್ರೆ ಬಿಸಿನೀರು ಹಾಕಿ ಕಲಸಿ ಈ ರೀತಿ ಲಟ್ಟಿಸಿ ರೊಟ್ಟಿ ಮಾಡ್ಕೊಳಕತ್ತೀನಿ ನೋಡಿರಿ. ಆ್ಯಕ್ಚುಲಿ ನಂಗೆ ಫಸ್ಟ ಬರ್ತಿದ್ದಿಲ್ಲ, ಇತ್ತೀಚೆಗೆ ಒಂದು 8 ದಿವಸ ಆಯಿತು ಕಲ್ತು ಅನ್ಸುತ್ತೆ ಈ ರೀತಿ ಲಟ್ಟಿಸ್ಬಿಟ್ಟು ರೊಟ್ಟಿ ಮಾಡೋದು. ಅಂದ್ರೆ ಸ್ವಲ್ಪ ಕೈ ನೋವು ಕಮ್ಮಿ ಆಗ್ತೈತಿ. ಅಂದ್ರೆ ಬಡಿದ್ಬಿಟ್ಟು ಇಷ್ಟು ತೆಳ್ಳಗೆ ರೊಟ್ಟಿ ಮಾಡ್ಬೇಕಂದ್ರೆ ಸ್ವಲ್ಪ ಕೈ ನೋವು ಜಾಸ್ತಿನೇ ಬರುತ್ತೆ, ಮತ್ತು ಜಾಸ್ತಿ ಮಾಡ್ಬೇಕಂದ್ರೆ ಇನ್ನಷ್ಟು ಜಾಸ್ತಿ <laughs> ಕೈ ನೋಸ್ತಾವ್ರಿ. ಅದಕ್ಕಾಗಿ ಮತ್ತು ನಮ್ಮ ಮನೆಯೊಳಗೆ ಸ್ವಲ್ಪ ತೆಳ್ಳಗಾಗೆ ಬೇಡ್ತಾರೆ, ಅದಕ್ಕಾಗಿ ಈ ರೀತಿ ಲಟ್ಟಿಸ್ಬಿಟ್ಟು ಕಲ್ತಿದ್ದು ಯೂಸ್ ಆಕತೈತೆ ನೋಡಿರಿ. ಎಷ್ಟರ ದೊಡ್ಡ ಮಾಡ್ಕೋಬೋದು, ಆದರೆ ತವಿ ಎಷ್ಟಿರುತ್ತಲ್ಲ ಅಷ್ಟು ಮಾಡ್ಕೊಂಬಿಟ್ರೆ ಬೆಸ್ಟ್. ಅಂದ್ರೆ ತವಿಗಿಂತ ದೊಡ್ಡನು ಲಟ್ಟಿಸ್ಬಿಟ್ಟು ಮಾಡ್ಕೋಬೋದು. ಹಾಗಾದ್ರೆ ಎಷ್ಟು ಮಸ್ತಾಗಿ ತೆಳ್ಳಗಾಗಿ ರೊಟ್ಟಿ ಬರ್ತಾವೆ. ಇವತ್ತು ನಾನು ಅರ್ಶಿನ ಪುಡಿ ಆಗಲಿ ಮತ್ತು ಎಳ್ಳಾಗಲಿ ಏನೂ ಹಚ್ಚಿಲ್ಲ, ಹಾಗೆ ಮಾಡ್ಕೊಂಡಿದ್ದು ಮಸ್ತ್ ಬಂದಿದ್ದು ನೋಡಿರಿ. ಈಗ ಎಲ್ಲನೂ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಊಟನೂ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ಟೈಮ್ 2:30 3 ಗಂಟೆ ಆಗಿ ಬಂದಿತ್ತು. ಅಂದ್ರೆ ಮಕ್ಕಳು ಮನ್ಯಾಗ ಇದ್ಬಿಟ್ರೆ ಊಟನೂ ಲೇಟ್ ಆಗುತ್ತೆ ನೋಡಿರಿ. ಅಂದ್ರೆ ಜಲ್ದಿ ಜಳಕನೂ ಮಾಡೋಂಗಿಲ್ಲ, ನಾಷ್ಟಾನೂ ಲೇಟ್ ಮಾಡ್ತಾರೆ, ಮತ್ತು ಊಟಕ್ಕೂ ಜಲ್ದಿ ಬರೋದೇ ಇಲ್ಲ. ಅದಕ್ಕಾಗಿ ನಾನು ಅಡುಗೆನೂ ಸ್ವಲ್ಪ ಲೇಟಾಗಿಯೇ ಮಾಡಿದ್ದು. ಇದು ಎಲ್ಲ ಎಡಿಟಿಂಗ್ ಮಾಡಿ ಇಟ್ಬಿಟ್ಟು ಈಗಿದ್ರೆ ನನ್ನ ಮಗಳಿಗಿದ್ರೆ ಸೌತೆಕಾಯಿ ಕ್ಯಾರೆಟ್ ತಿನ್ನವ ಅಂತಂದ್ರೆ ತಿನ್ನೋದೇ ಇಲ್ಲ ನೋಡಿರಿ. ಆಕಿನ ಸಲಿಂದನ ಏನ್ರೆ ಬೇರೆದು ರೆಸಿಪಿ ಮಾಡಿಕೊಡ್ಬೇಕು ಅಂದ್ರೆ ಯಾವುದೇ ಒಣದು ಹಸಿದು, ಸಾರಿ, ಹಸಿದು ಹಂಗೆ ತಿಂದ್ಬಿಟ್ರೆ ಬೆಸ್ಟ್ ಕರೆ ರೀ. ಅಡ್ಗೆಗೆ ಹಾಕಿ ಮಾಡೋಕ್ಕಿಂತ, ಅದನ್ನ ಬೆನೆಸಿ ತಿನ್ನೋಕ್ಕಿಂತ ಸೌತೆಕಾಯಿ ಆಗಲಿ ಮತ್ತು ಮೆಂತ್ಯ ಪಲ್ಯ ಆಗಲಿ, ಕ್ಯಾರೆಟ್ ಆಗಲಿ, ಮೂಲಂಗಿ ಹಸಿ ತಿಂದಷ್ಟು ಬೆಸ್ಟ್ ಕರೆ. ತಿನ್ನಂಗಿಲ್ಲ ರೀ ಈಗಿನ ಮಕ್ಕಳು, ಏನು ಮಾಡೋಕ್ಕಾಗಂಗಿಲ್ಲ. ಸೊ ರೊಟ್ಟಿನೂ ಅಷ್ಟೇ ಅಷ್ಟೊಂದು ಇಷ್ಟಪಡಂಗಿಲ್ಲ ರೀ. ಆಕಿನ ಸಲಿಂದನೇ ಅನ್ನ ಮಾಡಿದ್ದು. ನಾವೆಲ್ಲ ಸಣ್ಣವ್ರು ಇದ್ದಾಗ ಬರೀ ರೊಟ್ಟಿ ಅಷ್ಟೇ ಮಾಡ್ತಿದ್ರು, ಎಷ್ಟು ಇಷ್ಟಪಟ್ಟು ತಿಂತಿದ್ವಿ. ಆದರೆ ತಿನ್ನಂಗಿಲ್ಲ, ಏನೂ ಮಾಡೋಕೆ ಆಗಂಗಿಲ್ಲ ರೀ. ಈಗ ಪ್ಲೇಟ್ನು ಮಸ್ತಾಗೆ ರೆಡಿ ಆಗೈತೆ ನೋಡಿರಿ. ಸಜ್ಜಿ ರೊಟ್ಟಿ ಮತ್ತು ಹಸಿ ಟೊಮೆಟೊ ಚಟ್ನಿ, ಅವ್ರಿಕೆ ಪಲ್ಯ ಊಟ ಮಾಡೋಣ ಬರ್ರಿ. ನನಗಂತೂ ಈ ರೀತಿ ಊಟ ಇಷ್ಟ ಆಗುತ್ತೆ ನೋಡಿರಿ. ಅಂದ್ರೆ ಚಪಾತಿ ಆ ರೀತಿ ಇಷ್ಟ ಆಗಂಗಿಲ್ಲ, ಈ ರೀತಿ ರೊಟ್ಟಿ ಪಲ್ಯ ಇದ್ರೆ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಇಷ್ಟ ಆಗ್ತೈತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನನಗೆ ಇಷ್ಟ ಆಗುತ್ತೆ. ನಮ್ಮ ಮನೆಯೊಳಗೆ ನೀವು ಎಷ್ಟೇ ರೊಟ್ಟಿ ಮಾಡಿದ್ರಿ ಖಾಲಿ ಅಂತೂ ಒಂದು ದಿವ್ಸನ ಎರಡು ದಿವ್ಸನ ಖಾಲಿನೇ ಆಗ್ಬಿಡ್ತಾವೆ. ಯಾಕೆ ಗೊತ್ತೇನ್ರಿ? ಈ ರೀತಿ ಎಷ್ಟೇ ನಾಯಿಗಳು ಬಂದ್ರೂ ಅವಕ್ಕೆ ರೊಟ್ಟಿ ಹಾಕ್ತೀನಿ. ನಮ್ಮ ಮನೆಯವರಾಗಲಿ ಮನು ಆಗಲಿ ಕಳ್ಸಂಗೆ ಇಲ್ಲ ರೀ. ಇವತ್ತು ರೊಟ್ಟಿ ಎಲ್ಲ ಮುಗಿದ್ಮೇಲೆ ನಾಯಿಸ್ಲಿ ಅಂತ ಒಂದು ದಪ್ಪಗೆ ರೊಟ್ಟಿ ಮಾಡಿ ಇಟ್ಟಿದ್ದೆ, ಅದನ್ನ ಬಂದ ಕೂಡಲೇ ಅದಕ್ಕೆಲ್ಲ ಮುರಿದು ಹಾಕಿ ತಿನ್ಸಾಕಂತ ನೋಡಿರಿ. ಈ ರೀತಿ ಮಾಡ್ತಾರೆ. ಅಂದ್ರೆ ಡೈಲಿ ಒಂದು 15 10 ರೊಟ್ಟಿ ನಾಯಿಗಿನ ಹಾಕಿ ಖಾಲಿ ಮಾಡಿಬಿಡ್ತಾರೆ. ಅದಕ್ಕಾಗಿ ಎಷ್ಟು ಬೇಕು ಅಷ್ಟೇ ಮಾಡ್ಕೊತೀನಿ, ಅದಕ್ಕೆ ದಪ್ಪಂದ ರೊಟ್ಟಿ ಮಾಡಿ ಕೊಡ್ತೀನಿ ರೀ. ಈಗ ಸುಮ್ಮನೆ ಕುಂತಿದ್ದೆ, ಗುಬ್ಬಚ್ಚಿಗಳು ಮತ್ತು ಕಾಳು ಹಾಕಿದ್ದೆ ರೀ, ಎಷ್ಟು ಮಸ್ತಾಗೆ ತಿನ್ನಾಕಂತಾವು. ಅದನ್ನ ಸೌಂಡ್ ಕೇಳಕ್ಕನ ಖುಷಿ ಆಗ್ತೈತಿ. ನೀವು ಒಂದ್ಸಲ ಸೌಂಡ್ ಕೇಳ್ರಿ, ಎಷ್ಟು ಮಸ್ತ್ ಇರುತ್ತೆ. ಹಾಗಾರಿ ಈಗ ಟೈಮ್ ಇದ್ರೆ 4:30 5 ಗಂಟೆ ಆಗಕ್ಕೆ ಬಂದಿತ್ತು. ನಮ್ಮ ಮನೆಯವರು ನಮ್ಮ ಅಂದ್ರೆ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ರಂತ, ಅವ್ರ ಮನೆ ಹತ್ರ ಚಕ್ಕು ಗಿಡ ಐತಂತ ಚಕ್ಕು ಕೊಟ್ಟಿದ್ರ ರೀ. ಅಂದ್ರೆ ಇದ್ರೊಳಗೆ ಹಸಿದು ಹಣ್ಣನ್ನು ಎರಡೂ ಅದಾವು. ಅವನ್ನ ಯಾವ ರೀತಿ ಹಣ್ಣು ಮಾಡ್ಬೇಕಂತ ನನಗೂ ಗೊತ್ತಿಲ್ಲ. ನಮ್ಮ ಮನೆಯವ್ರು ಹೇಳಾಕತ್ತಿದ್ರು ಬಿಸಿನೀರು ಹಾಕಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಡಬ್ಬಿಗೆ ಹಾಕಿ ಇದು ನೀರೆಲ್ಲ ಹೋದ್ಮೇಲೆ ಅಂತಂದರು. ಅದಕ್ಕಾಗಿ ಸ್ವಲ್ಪ ಹಣ್ಣನ್ನು ಮಿಕ್ಸ್ ಇದ್ವಲ್ಲ, ಹಾಗಾಗಿ ಅವನ್ನೆಲ್ಲ ಸಪ್ರೇಟ್ ಮಾಡಿ ಸ್ವಲ್ಪ ಬಿಸಿನೀರು ಹಾಕಿ, ಅಂದ್ರೆ ಉಗುರು ಬೆಚ್ಚಗೆ ನೀರು ಹಾಕಿ ಒಂದು 5 ನಿಮಿಷ ಇಟ್ಟು ಅದು ನೀರೆಲ್ಲ ಹೋದ್ಮೇಲೆ ಡಬ್ಬಿಗೆ ಹಾಕಿ ಇಡಬೇಕು, ಹಣ್ಣು ಆಗ್ತಾವ ಅಂತ ಅನ್ನಕತ್ತಾರು. ಏನು ಮಾಡ್ತಾವೆ ಗೊತ್ತಿಲ್ಲ ರೀ. ನಾನು ಫಸ್ಟ್ ಟೈಮ್ ಈ ರೀತಿ ಮಾಡಾಕತ್ತಿದ್ದು. ನೋಡ್ಬೇಕು ಹಣ್ಣಾದ್ರೆ ಆಗ್ತಾವೆ, ಆಗ್ಲಿಕ್ಕಂದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ. ಅದನ್ನೇ ಹಣ್ಣಾಗಿದ್ದು ಸಪ್ರೇಟಾಗಿ ಎತ್ತಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಹಾಕಿ ಎತ್ತಿಟ್ಕೊಂಡ್ರೆ ಆಯ್ತಂತ ನೀರು ಹಾಕಾಕತ್ತೀನಿ ನೋಡಿರಿ, ಬಿಸಿನೀರು. ನೀವು ಯಾವ ರೀತಿ ಅಂದ್ರೆ ಗಿಡ ಇದ್ದವ್ರು ಯಾವ ರೀತಿ ಹಣ್ಣು ಮಾಡ್ತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ, ನನಗೂ ಗೊತ್ತಿಲ್ಲ. ಹೊರಗಡೆ ಸಿಗೋದೆಲ್ಲ ಕೆಮಿಕಲ್ ಹಾಕಿ ಹಣ್ಣು ಮಾಡಿಬಿಡ್ತಾರೆ. ಅಂದರೆ ರಾತ್ರಿ ಕೆಮಿಕಲ್ ಹಾಕಿ ಇಟ್ಬಿಟ್ರೆ ಅಂದ್ರೆ ಬೆಳಗ್ಗೆ ಅಂದ್ರೆ ಹಣ್ಣು ಆಗ್ಬಿಡ್ತಾವೆ, ಅವನ್ನೆಲ್ಲ ತಿನ್ನಬಾರ್ದು. ಆದ್ರೆ ನ್ಯಾಚುರಲಾಗಿ ಹಣ್ಣು ಮಾಡೋದು ಸ್ವಲ್ಪ ಲೇಟ್ನೂ ಆಗುತ್ತೆ ಮತ್ತು ಅಷ್ಟು ಈಜಿನೂ ಅಲ್ಲ, ಮತ್ತು ಸ್ವಲ್ಪ ಹಾಳು ಆಗ್ತಾವೆ ನ್ಯಾಚುರಲಾಗಿ ಹಣ್ಣು ಮಾಡೋದಂದ್ರೆ. ಅದಕ್ಕಾಗಿ ಈಗ ಎಲ್ಲರೂ ಜಾಸ್ತಿ ಕೆಮಿಕಲ್ನ ಹಾಕಿ ಹಣ್ಣು ಮಾಡಿ ಮಾರ್ಕೆಟ್ಗೆ ತೊಗೊಂಡು ಬರ್ತಾರೆ. ಈಗ ಬಿಸಿನೀರೊಳಗೆ ಹಾಕಿಬಿಟ್ಟು ಒಂದು 5 ನಿಮಿಷ ಇಟ್ಟಿದ್ದೆ ರೀ. ಅವನ್ನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಒಂದು ಬುಟ್ಟಿ ಹಾಕಿ ಇಟ್ಟಿದ್ದೀನಿ. ಜಾಸ್ತಿ ಹಣ್ಣಾಗಿದ್ದಲ್ಲ ಅವನ್ನ ಜ್ಯೂಸ್ ಮಾಡಿ ಕೊಡಾಕಂತೀನಿ ನೋಡಿರಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಅದಕ್ಕೆ ಹಾಲು ಮತ್ತು ಸಕ್ಕರೆ ಎಲ್ಲ ಹಾಕಿ ಜ್ಯೂಸ್ ರೆಡಿ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಒಬ್ಬರು ಸಿಸ್ಟ್ರ ಕೇಳಿದರು, ಚಿಕ್ಕು ಜ್ಯೂಸ ಯಾವ ರೀತಿ ಮಾಡ್ತಾರಕ್ಕ ತೋರಿಸ್ರಿ ಅಂತೇಳಿ. ನೆನಪ ಆಗಿಲ್ಲ ನೋಡಿರಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ತೋರಿಸ್ತೀನಿ. ಅಂದ್ರೆ ನಮ್ಮ ಮನೆಯೊಳಗಂತೂ ವಾರದಾಗ ಒಂದು 2 ಸಲ 3 ಸಲ ಚಿಕ್ಕು ಜ್ಯೂಸ್ ಅಂತೂ ಇದ್ದೇ ಇರ್ತೈತ್ರಿ. ಅಂದ್ರೆ ಬ್ಯಾಸ್ಗೆ ಒಳಗೆ ಅಷ್ಟೇ ರೀ. ಈಗ ಚಕ್ಕುನು ಜಾಸ್ತಿ ಸಿಗ್ತಾವಲ್ಲ, ಹೀಗಾಗಿ ಮತ್ತು ರೇಟ್ನೂ ಕಮ್ಮಿ ಇರುತ್ತೆ. ಬೇಕಾದಾಗ ವಾರದಾಗ ಒಂದು 2 ಸಲ 3 ಸಲ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ನೋಡಿರಿ.
ಈಗ ಎಲ್ಲರಿಗೆ ರೆಡಿ ಮಾಡಿ ಕೊಟ್ಬಿಟ್ಟು ನಾನು ಕುಡಿಯಾಕಂತೀನಿ.
ಡೆಟಾಲ್ ಬೇಡ, ಡೆಟಾಲ್ ಬೇಡ. ಏನ ಡೆಟಾಲ್ ಹಚ್ಕೊಳಲ್ಲ, ಕೈ ತಗೊಂಡ್ಬಿಡ್ತೀನಿ ನಾ. ಆಮೇಲೆ ಕೈ ತಗೊಂತೀನಿ. ಈಗ ಹೇಳಿನ ಸಮಯ ಇರ್ಲಿ, ನಾವಲ್ಲ ಡೆಟಾಲ್ ಗಿಟಾಲ್.
ಬಿಡು ಬಿಡು.
ಅಮ್ಮಿ, ನಾ ಡೆಟಾಲ್, ನಾ ಡೆಟಾಲ್ ಅಲ್ಲ.
ಏ, ಹಚ್ಕೋ ಸ್ವಲ್ಪ ಏನ.
ನಾವಲ್ಲ, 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 ನಾವಲ್ಲ,
ಏ, ಒಂದು ಹನಿ ಹಾಕೋ, ಒಂದು ಹನಿ.
ನಾವಲ್ಲ, ನಾವಲ್ಲ ಮಮ್ಮಿ.
ಬಿಡ ಅತ್ತ ಬಿಡ, ಆಕಿಗೆ ಅರಿಶಿನ ಹಾಕೋ, ಅರಿಶಿನ.
ಹಾ, ಅರ್ಶಿನ ಹಚ್ಕೊತೀನಿ.
ತಗೋ ಫಸ್ಟ್ ಕೈ ಏನು.
ನೀರು ನೋಡಿ ಇಟ್ಟು ಹತ್ತಿ.
ತಗೊಂಡಿಲ್ಲ ಒಂದ್ಸಲ ಈಗ?
ನೀರಾಗ ಎಟ್ರದ ಕೈ ಇಟ್ಟಿನಿ.
ಹಾಂ, ಆಯ್ತು, ಒರ್ಸ್ಕೊಂಡು ಅರಿಶಿನ ಹಚ್ಕೋ ಬಿಡು. ಮತ್ತಿದು ಏನಿನ್ನ ಸಾವಕಾಶ ಮಾಡಕ್ಕೆ ಬರಲ್ಲನ?
ನಂಗೆ ಹತ್ತಿರ ಆಮೇಲೆ ನೀರು ಕೈಯಾಗ ನೀರು ಹಾಕಿ, ನೀರಾಗ ಮ್ಯಾಗ ಕೈ ಹಾಕೊಂಡು ಗೊತ್ತಾಯ್ತಿಲ್ಲ.
ಹ್ಞೂ, ಶಾಣೆ ಇದ್ದ ಹೋಗ್ ಕಾರ್ಬಾರ. ಸುಮ್ಮನೆ ಜ್ಯೂಸ್ ಕುಡ್ದು ಕುಂದ್ರೋದು ಬಿಟ್ಟ ಇನ್ನು ಗೋಬಿ ಮಂಚೂರಿ ಮಾಡ್ಕೊಂಡು ತಿನ್ನಕ್ಕಿನ್ನ ಏನಾರ ಒಂದು ಕೈಗೆ ಮಾಡ್ಕೊಂಡು. ರೊಟ್ಟಿ, ಪಲ್ಯ, ಚಟ್ನಿ, ಅನ್ನ ಎಲ್ಲ ಆಯ್ತು, ಉಣ್ಣೋದು ಬಿಟ್ಟ ಏನು? ಹ್ಞೂ, ಏನ್ರ ಮಾಡಿ. ನಾನಂತೂ ಅಡುಗೆ ಮಾಡಿ ಇಟ್ಟಿದ್ದೀನಿ. ಅದ ರೀ, ತನ್ನ ಕಾರ್ಬಾರ ಸ್ಟಾರ್ಟ್ ಆಗೈತಿ. ಅಂದರೆ ರೊಟ್ಟಿ ತಿನ್ನೋದು ಬಂದುಬಿಟ್ರೆ ಏನಾದರೂ ಒಂದು ಮಾಡ್ತಾ ಇರ್ತಾಳೆ. ಇವತ್ತು ಕ್ಯಾಬೇಜ್ ಮಂಚೂರಿ ಮಾಡಾಕಂತಾವ ನೋಡ್ರಿ. ಅಂದ್ರೆ ಜಾತ್ರೆ ಒಳಗೆ ಸಣ್ಣ ಸಣ್ಣ ಅಂಗಡಿ ಒಳಗೆಲ್ಲ ಏನು ಸಿಗ್ತಾವಲ್ಲ, ಅದೇ ರೀತಿ ರೆಡಿ ಮಾಡ್ಕೊಳಕತ್ತಾಳು. ಅಂದ್ರೆ ಆಕಿಗೆ ಇಷ್ಟ ಆಗ್ತಾವ್ರಿ. ಹಾಗಾಗಿ ರೊಟ್ಟಿ ತಿನ್ನೋದು ಬೇಡ, ಇದನ್ನ ತಿಂದ್ಬಿಟ್ಟು ಮನ್ಕೋಬೇಕಂತ ರೆಡಿ ಮಾಡ್ಕೊಳಕತ್ತಿದ್ಲು. ಸ್ವಲ್ಪ ಕೈಗೆ ಅದು ಚಾಪ್ನರ್ ಹತ್ಬಿಡ್ತಂದ್ರೆ ಸುಮ್ಮನೆ ಕುಡಂಗಿಲ್ಲ ರೀ. ಏನರ ಒಂದು ಮಾಡ್ಕೊಂಬಿಡೋದು, ಮತ್ತು ಏನಂತ ಟೆನ್ಷನ್ ಕೊಡೋದು ನಮಗೂ ಮಾಡ್ತಾರೆ. ಈ ರೀತಿ ಅದು ಕ್ಯಾಬೇಜ್ ಒಳಗೆ ಸ್ವಲ್ಪ ಎಲ್ಲ ಮಸಾಲೆ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಒಗ್ಗರಣೆ ಹಾಕಾಕ್ರಿ. ಮನು ಇದ್ರೆ ಆಲ್ರೆಡಿ ಊಟ ಮಾಡಕ್ಕಂತಾನು. ಈ ಟೈಮ್ 7 ಗಂಟೆ ಆಗಿರ್ಬೇಕಂತ ಅನ್ಸುತ್ತೆ. ನಾವು 7:30ಗೆ ಊಟ ಮಾಡಕ್ಕಂತೀವಿ ನೋಡಿರಿ. ತನು ಇದ್ರೆ ಇದನ್ನ ರೆಡಿ ಮಾಡೋಕ್ಕೆ ಅರ್ಧ ತಾಸು ಟೈಮ್ ತೊಗೊಂಡ್ಲು. ಅಂದ್ರೆ ಅವನ್ನೆಲ್ಲ ಫ್ರೈ ಮಾಡಿ ಒಗ್ಗರಣೆ ಹಾಕಕ್ಕೆ, ಟೇಸ್ಟ್ ನೋಡ್ರಿ ಮಮ್ಮಿ ಅಂತ ಹಾಕಿಕೊಟ್ಲು. ನಮ್ಮ ಮನೆಯವ್ರಿದ್ರೆ ನಾವಲ್ಲ ಅಂತ ಅಂದರು. ಅಂದ್ರೆ ಅವ್ರಿಗೆ ಈ ರೀತಿ ಎಲ್ಲ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಚಕ್ಕೋಲಿ, ಸಜ್ಜಕ, ಕೊಬ್ಬರಿ ಕಡುಬು ಇಂಥವು ಮಾಡಿಕೊಡ್ರಿ, ಇಷ್ಟಪಟ್ಟು ತಿಂತಾರೆ. ಅಂದರೆ ಡೀಪ್ ಫ್ರೈ ಮಾಡಿದ್ದು ಬಜ್ಜಿ, ಚೂಡ ಇಂಥವು ಇಷ್ಟಪಡಂಗಿಲ್ಲ. ನಮ್ಮ ಮೂರು ಮಂದಿಗೆ ಇಷ್ಟ ಆಗ್ತಾವೆ, ಅವರಿಗಂತೂ ಇಷ್ಟ ಆಗಂಗಿಲ್ಲ ನೋಡಿರಿ. ಈಗಿದ್ರೆ ಊಟ ಎಲ್ಲ ಮುಗಿಸ್ಬಿಟ್ಟು ಬಾಂಡೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟಿ ತಿಕ್ಕಿ ಒರೆಸಿ ಎಲ್ಲನೂ ನೀಟಾಗಿ ಕ್ಲೀನ್ ಆಯ್ತು ನೋಡಿರಿ. ಇವಾಗ ಮನಸ್ಸಿಗೆ ಸಮಾಧಾನ ಆಯಿತು ನಂಗೆ. ಮನ್ಕೊಳ್ಳೋ ಮುಂದಾಗ ಈ ರೀತಿ ಗ್ಯಾಸ್ ಕಟ್ಟಿ ಆಗಲಿ ನೀಟಾಗಿ ಇದ್ಬಿಟ್ರೆ ಅಡುಗೆ ಮನೆ ನೆಮ್ಮದಿಯಾಗಿ ಮನ್ಕೊಂತೀನಿ ರೀ. ಎಲ್ಲ ಹಂಗೆ ಇಟ್ಬಿಟ್ರೆ ಅದು ಒಂಥರ ಅನ್ಸುತ್ತೆ. ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ಬಾಂಡೆ ಎಲ್ಲ ತೊಳೆದು, ಮತ್ತು ತನಗೆ ಬೇರೆ ಕೈಗೆ ಸ್ವಲ್ಪ ನೋವಾಗಿತ್ತಲ್ಲ, ಅದಕ್ಕೂ ಆಕಿನೂ ಏನು ಮಾಡೋಕೆ ಹೋಗಲಿಲ್ಲ. ನಾನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಬಾಂಡೆ ತೊಳೆದು ಸಿಂಕೆಲ್ಲ ತಿಕ್ಕಿ, ಗ್ಯಾಸ್ ಸ್ಟೋವ್ ಎಲ್ಲ ತಿಕ್ಕಿ ಒರೆಸಿ ಈಗ ಒಂದು ಗ್ಲಾಸ ಬಿಸಿನೀರು ಕುಡಿದ್ಬಿಟ್ಟು ಮನ್ಕೋದು ನೋಡಿರಿ. ಆ್ಯಕ್ಚುಲಿ ನಾವು ಏನೇ ಡೀಪ್ ಫ್ರೈ ತಿಂದಾಗ ಮನ್ಕೊಳ್ಳೋ ಮುಂದಾಗ ಒಂದು ಗ್ಲಾಸ ಬಿಸಿನೀರು ಕುಡಿದ್ಬಿಟ್ರೆ ವೇಟ್ ಜಾಸ್ತಿ ಆಗಂಗಿಲ್ಲ ಅಂತಾರೆ. ಅದಕ್ಕಾಗಿನೇ ಊಟ ಆದಮೇಲೆ ಒಂದು ಅರ್ಧ ತಾಸು ಬಿಟ್ಟು ಬಿಸಿನೀರು ಕುಡಿಯೋದು ಬೆಸ್ಟ್ ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.